ವಾಸುದೇವ, ಪರಮಾತ್ಮ. ಅಂದುಗೆ ಪಾಡದನು ಕಾಲಂದುಗೆ ಕುರುಕ್ಷೇತ್ರ ದಿಮಿ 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 ದಿಮಿರೆನುತ. ಅಂದುಗೆ ಪಾಡದನು ಕಾಲಂದುಗೆ ಕುರುಕ್ಷೇತ್ರ ದಿಮಿ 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 ದಿಮಿರೆನುತ. ಕೊಂಗಳಲ ನುಂಗುತ್ತ, ಕೊಂಗಳಲ ನುಂಗುತ್ತ ಬಾರಯ್ಯ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ವಾಸುದೇವ. ಕಂಕಣ ಕರದಲ್ಲಿ ಒಂಗುರ ಹೊಳೆಯುತ್ತ ಗಿಂಗಿಣಿ ಗಿಣಿ ಗಿಣಿ ಗಿಣಿರೆನುತ. ಕಂಕಣ ಕರದಲ್ಲಿ ಒಂಗುರ ಹೊಳೆಯುತ್ತ ಗಿಂಗಿಣಿ ಗಿಣಿ ಗಿಣಿ ಗಿಣಿರೆನುತ. ಹೊಂಗೊಳಲ ಊದುತ್ತ ಬಾರಯ್ಯ. ವಾಸುದೇವ. ಹೊಂಗೊಳಲ ಊದುತ್ತ ಬಾರಯ್ಯ ಬಾರೋ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ. ವಾಸುದೇವ, ದೇವ, ತಮ್ಮ ಅನುಗ್ರಹದಿಂದ ಸರ್ವರೂ ಕ್ಷೇಮ. ಆದರೆ ಈ ದೀನನ ಮೇಲೆ ದಯ ತೋರಿ ನಿನಗೆ ದರ್ಶನವಿದೆಯಾ ಪರಮಾತ್ಮ?
ನೀನೇನೋ ಸಾಮಾನ್ಯನೇ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಹೋಗ್ತಿರುವಾಗ ನಿನ್ನ ಭಕ್ತಿಯೆಂಬ ಉಪಾಸವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿವರೆಗೆ ಸೆಳೆತಂದಿದ್ದು ನೀನೇನೋ ಸಾಮಾನ್ಯ ವಿದುರ? ವಿದುರ, ನಿನ್ನಯ ಗುಣಸಾಗರ ನುಡಿಹಾಮೃತಮಯ ಮಧುರ, ಭಕ್ತಿಯೋ ಜಗಕ್ಕೆ ಅಪಾರ, ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ. ಭಕ್ತಿ ಶಿರೋಮಣಿ. ನಿನ್ನಯ ಮಾನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ನಿನ್ನಯ ಮಾನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ಕಾಮ ಕ್ರೋಧ ಆಹಾರವ ತ್ಯಜಿಸಿ ವಿದುರ, ವಿದುರ. ಕಾಮ ಕ್ರೋಧ ಆಹಾರವ ತ್ಯಜಿಸಿ ಧೀರದಿಂದಲೇ ನೀ ಜೀವಿಸುತ್ತಿರುವೆ. ಧೀರದಿಂದಲೇ ನೀ ಜೀವಿಸುತ್ತಿರುವೆ. ಧರೆಯೊಳು ನಿನಗೆನೆ ಇರುವರೆ ವಿದುರ, ನಿನ್ನಯ ಗುಣಕ್ಕೆ ಹೋಲುವರೆ. ಧರೆಯೊಳು ನಿನಗೆನೆ ಇರುವರೆ ವಿದುರ, ನಿನ್ನಯ ಗುಣಕ್ಕೆ ಹೋಲುವರೆ. ಅನಹತಿಯ ಪಾಮರನೆಂದೇ ವಿದುರ, ನಿನ್ನಯ ಗುಣಸಾಗರ ನುಡಿಹಾಮೃತಮಯ ಮಧುರ. ಭಕ್ತಿಯು ಜಗಕ್ಕೆ ಅಪಾರ, ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ. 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 ಆ, ವಿದುರ,
ಪರಮಾತ್ಮ,
ನಿನ್ನ ಕೊಂಡಾಡುವ ಹಾಗಿದೆ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆ. ಮೊದಲು ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಈ ದೇಹವೇ ನಿನ್ನದಾಗಿರುವಾಗ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ.
ಏನು ಹೇಳಿದೆ? ಗೋಮಾತೆಯ ಕ್ಷೀರವೇ? ನನಗೆ ಅತ್ಯಂತ ಪ್ರಿಯವಾದ ಆಹಾರವೇ ಅದಲ್ಲವೇ? ಎಲ್ಲಿ ಅದನ್ನೇ ಕೊಡು ವಿದುರ.
ಹೇಗೆ ವಿದುರ ತವಕ ಪಡುತ್ತಿರುವೆ?
ಏನೆಂದು ಹೇಳಲಿ ದೇವ, ಇದ್ದ ಕ್ಷೀರವನ್ನು ಈಗ ತಾನೇ ತಮಗರ್ಪಿಸಿ ಉಳಿದದ್ದನ್ನು ನಾನೇ ಪಾನ ಮಾಡಿಬಿಟ್ಟೆನಲ್ಲ ದೇವ.
ನನ್ಗರ್ಪಿತ ಹೋದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಲೇಬೇಕು. ಎಲ್ಲಿ ಅದನ್ನೇ ಕೊಡು ವಿದುರ.
ಅಯ್ಯೋ.
ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲಿ ಬಂದು ಹೇಳುತ್ತಿರುವೆಯಲ್ಲ, ನೀ ಅಂತ ಸುಳ್ಳುಗಾರನಯ್ಯ.
ಪರಮಾತ್ಮ, ಆ ಹನಿ ಕ್ಷೀರದಿಂದ ತಮ್ಮ ತುದಿನಾಲಿಗೆಯೂ ಸಹ ನೆನೆಯುವಂತಿಲ್ಲವಲ್ಲ ದೇವ.
ಹೇಗೆ ಹೇಳಿದರೆ ನೋಡುತ್ತಿರು ವಿದುರ. ವಿದುರ, ಮನೆಯಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲ ಹೇಳುತ್ತಿರುವಿಲ್ಲ, ಅದು ಅಲ್ಲಿ ನೋಡು ವಿದುರ.
ಆಹಾ, ಧನ್ಯನಾದೆ ವಾಸುದೇವ. ಏ ಲೋಕ ಬಾಂಧವ ದಾಮೋದರ ನಮಸ್ತೆ ಆದಿನಾರಾಯಣ.
ವಿದುರ.
ದಯಾಮಯ ಪ್ರಭು ಶ್ರೀಹರಿ, ದಯಾಮಯ ಪ್ರಭು ಶ್ರೀಹರಿ, ನಾ ಕಂಡೆ ನಿನ್ನ ಮಹಿಮೆಯ ಶೌರಿ. ವಾಸುದೇವ,
ಶ್ರವಣೆ.
ನಾ ಕಂಡೆ ನಿನ್ನ ಮಹಿಮೆಯ ಶೌರಿ, ದಯಾಮಯ ಪ್ರಭು ಶ್ರೀಹರಿ. ಕತ್ತಲೆ ತುಂಬಿದ ಬಾಳಲ್ಲಿ ನನ್ನ ಬೆಳಕನ್ನು ಚೆಲ್ಲಿದೆ ಕಲಿಸುವ ಮುನ್ನ. ವಾಸುದೇವ,
ಶ್ರವಣೆ.
ಕತ್ತಲೆ ತುಂಬಿದ ಬಾಳಲ್ಲಿ ನನ್ನ ಬೆಳಕನ್ನು ಚೆಲ್ಲಿದೆ ಕಲಿಸುವ ಮುನ್ನ. ತೊಡಿಸಿ ಕರಗಳ ಬೇಡುವೆ ಶ್ರೀಹರಿ. ಪರಮಾತ್ಮ,
ಶ್ರವಣೆ.
ತೊಡಿಸಿ ಕರಗಳ ಬೇಡುವೆ ಶ್ರೀಹರಿ, ಭಕ್ತನ ಸಲಹಿ ಭಕ್ತೋದ್ಧಾರಿ, ದಯಾಮಯ ಶ್ರೀಹರಿ, ನಾ ಕಂಡೆ ನಿನ್ನ ಮಹಿಮೆಯನು ನೋಡಿ. ವಾಸುದೇವ, ನಾ ಕಂಡೆ ನಿನ್ನ ಮಹಿಮೆಯನು ನೋಡಿ, ದಯಾಮಯ ಶ್ರೀಹರಿ. ನಮಸ್ತೆ ಶಂಖಚಕ್ರ ಗದಾಧಾರಿ, ನಮಸ್ತೆ ಆದಿಕೇಶವಾವತಾರಿ, ನಮಸ್ತೆ ವಿರಾಟ ವಿಶ್ವರೂಪ ನಾರಾಯಣ.
ವಿದುರ,
ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿಸಿದೆ. ನಿನ್ನೀ ಮಹಾಮಹಿಮೆಯನ್ನು ಮಾತೆಯಾದ ಯಶೋದೆ ತಿಳಿಯುವುದು ಮಾತ್ರ ಬಲ್ಲಳು. ಈ ಪಾಮರನಾದ ನಾನು ಹೇಗೆ ತಾನೇ ತಿಳಿಯಬಲ್ಲೆ ದೇವ, ಹೇಗೆ ತಾನೇ ತಿಳಿಯಬಲ್ಲೆ? ಭಕ್ತರಾದ ಪಾಂಡವರಿಗಾಗಿ ಭೂತತ್ವವನ್ನು ವಹಿಸಿ ಬಂದು ಭಕ್ತವತ್ಸಲನೆಂಬ ಬಿರುದನ್ನು ಪಾಲಿಸಿದೆ ಕೃಷ್ಣ.
ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದಬಗೆಯದೆ, ಬಿಡಲಾರೆ ಕೇಳು ವಿದುರ. ಹೃದಯ ಸುತರು ಸದ್ಧರ್ಮದಲ್ಲಿರಲು, ಹೃದಯ ಸುತರು ಸದ್ಧರ್ಮದಲ್ಲಿರಲು, ಅತಿಪತಿಗಿದ್ದರು ಕುರುನಂದನರು. ಅತಿಪತಿಗಿದ್ದರು ಕುರುನಂದನರು, ಸತ್ಯವಂತರಿಗೆ ಶಿರವಲ್ಲವೇ ಕೇಳಿ. ಸತ್ಯವಂತರಿಗೆ ಶಿರವಲ್ಲವೇ ಕೇಳಿ, ಕುಟಿಲ ಪತಿಗಳಿಗೆ ಸುಮರಿಸುವುದೇ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದಬಗೆಯದೆ, ಬಿಡಲಾರೆ ಕೇಳು ವಿದುರ. ಆ ಗರ್ಭದಿಂದ ಮೆರೆಯುವ ಕುರುಕುಲವನ್ನು ಸಹಿಸುವುದೇ? ನಾನೆಂದು ಬಲು ಗರ್ಭದಿಂಮೆರುವ ಕುರುಕುಲನ ಸಹಿಸುವುದೇ? ಕೆಣಕಿ ಕೇಸರಿಯ ಪಣಕ ಜಂಬೂಕ ಕದನದಲ್ಲಿಯೇ ಗಳಿಸುವುದೇ? ವಿದುರ, ಕೆಣಕಿ ಕೇಸರಿಯ ಪಣಕ ಜಂಬೂಕ ಕದನದಲ್ಲಿಯೇ ಗಳಿಸುವರೆ, ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು. ಮದನ್ ಮದ ಮದರಿ ಮಿಂಚರಿಗೆ ಕೆರಗುಳಿಸುವೆ, ಬಿಡಲಾರೆ ಕೇಳು ವಿದುರ. ತಾನವ ಅಡಗಿಸುವರನು ಸದಬಲಿಯದೆ, ಬಿಡಲಾರೆ ಕೇಳು ವಿದುರ. ವಿದುರ, ಹೀಗೆ ನನ್ನ ಸೋದರತಿಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವೂ ನಡೆಯುವುದು. ನೀನು ನೋಡುವಂತೆ ಬಾ ವಿದುರ.
ಜಗದ ಜೀವನದಾತನು ನೀ. ಆಡಿಸಿ ಕುಣಿಸಿ ಮಗೆಯ ಗವಿಸಿ, ಆಡಿಸಿ ಕುಣಿಸಿ ಮಗೆಯ ಗವಿಸಿ, ಮನ ಹಿಡಿಯುವ ಮೋಹನ ರೂಪ ಎಂಬ ಜಗದ ನಿಗಮ ಗೋಚರನೇ ನಿರ್ಮಲ ಸಕಲಿಂಗ ವಾಸುದೇವ. ನಿಗಮ ಗೋಚರನೇ ನಿರ್ಮಲ ಸಕಲಿಂಗ, ಬಲ್ಲವರಿಲ್ಲ ಜಗದ ಜೀವರೊಳು. ಬಲ್ಲವರಿಲ್ಲ ಜಗದ ಜೀವರೊಳು, ಬವಳಿಗೆ ಸಿಲುಕಿದ ಕಾಶಿಯ ಭಕ್ತರ, ಬವಳಿಗೆ ಸಿಲುಕಿದ ಕಾಶಿಯ ಭಕ್ತರ ಭವರೋಗವಯ್ಯ, ನೀ ಪರಿಪಾಲು ಜಗದ ಜೀವನದಾತನು ಅಡಿಸಿ ಕುಣಿಸಿ.
ಅಜಯ ಕರುಣೆ ಅಜಯ ಕರುಣೆ ಈ ಮನೋಹರ ರೂಪ ಜಗದ ಜೀವಾತ್ಮನು ನೀನೇ.